Dandeli ನಗರದ ಅಂಬೇವಾಡಿಯಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಗರಸಭೆ ದಾಂಡೇಲಿ ಹಾಗೂ ಉತ್ತರ ಕನ್ನಡ ಜಿಲ್ಲಾ ದೇಹದಾರ್ಢ್ಯ ಸಂಸ್ಥೆ ಇವರ ಸಂಯೋಗದೊಂದಿಗೆ ಆಯೋಜಿಸಲಾಗಿದ್ದ ಕರ್ನಾಟಕ ವಿಶ್ವವಿದ್ಯಾಲಯದ ಅಂತರ್ ಮಹಾವಿದ್ಯಾಲಯ ದೇಹದಾರ್ಢ್ಯ ಸ್ಪರ್ಧೆ ಹಾಗೂ ರಾಷ್ಟ್ರಮಟ್ಟದ ವಿಶ್ವವಿದ್ಯಾಲಯ ತಂಡದ ಆಯ್ಕೆ ಕಾರ್ಯಕ್ರಮವನ್ನು ಬುಧವಾರ ರಾತ್ರಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಶಾಹಿದಾ ಪಠಾಣ್ ರವರು ಉದ್ಘಾಟಿಸಿ ಸ್ಪರ್ಧೆಗೆ ಶುಭ ಕೋರಿ ಭಾಗವಹಿಸಿದ ಎಲ್ಲ ಸ್ಪರ್ಧಾಳುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಕ ವಿ ವಿ ದೈಹಿಕ ಶಿಕ್ಷಕ ಮತ್ತು ಕ್ರೀಡಾ ವಿಭಾಗದ ನಿರ್ದೇಶಕರಾದ ಡಾಕ್ಟರ್ ಬಿ ಎಂ ಪಾಟೀಲ್ ರವರು ಮಾತನಾಡಿ, ಬಹುತೇಕರು ದುಶ್ಚಟಕ್ಕೆ ಬಲಿಯಾಗಿ ಆರೋಗ್ಯ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಒಮ್ಮೆ ದೇಹ ಕೆಟ್ಟರೆ ಅದನ್ನು ಮೊದಲಿನ ಸ್ಥಿತಿಗೆ ತರಲು ಸಾಧ್ಯವಿಲ್ಲ. ಆರೋಗ್ಯಕ್ಕೆ ಮೊದಲ ಆದ್ಯತೆ ನೀಡಬೇಕು ಎಂದರು. ಸಮಾರಂಭದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಎಂ ಡಿ ಒಕ್ಕುಂದ ವಹಿಸಿದ್ದರು. ಕರ್ನಾಟಕ ಕರ್ನಾಟಕ ವಿಶ್ವವಿದ್ಯಾಲಯ ವ್ಯಾಪ್ತಿಯ ವಿವಿಧ ಕಾಲೇಜುಗಳಿಂದ ಒಟ್ಟು ನಲವತ್ನಾಲ್ಕು ಜನ ಸ್ಪರ್ಧಾಳುಗಳು ಭಾಗವಹಿಸಿದ್ದರು. ಐದು ವಿಭಾಗಗಳಲ್ಲಿ ಸ್ಪರ್ಧೆಯನ್ನು ನಡೆಸಲಾಗಿತ್ತು. ಅಂತಿಮವಾಗಿ ರಾಣೆಬೆನ್ನೂರಿನ ಆರ್ ಟಿ ಎಸ್ ಕಾಲೇಜಿನ ವಿದ್ಯಾರ್ಥಿ ಗಣೇಶ್ ಮಿಸ್ ಕರ್ನಾಟಕ ಯೂನಿವರ್ಸಿಟಿ ಗೌರವಕ್ಕೆ ಪಾತ್ರರಾದರು.
ಇಲ್ಲಿ ಯಾರು ಬರತಕ್ಕದ್ದಲ್ಲ. No, nobody is allowed. Nobody is allowed here. Vacate this place. Go back, go back. Get the get the photograph from back side. Okay. So this is first elimination round. I request all the photographers be in the center so that you will not disturb others. ಹಿಂದ್ಗಡೆ ನಿಮ್ಮ ಹಿಂದೆ ಕುಳಿತಿದ್ದಾರೆ, ದಯವಿಟ್ಟು ಸೆಂಟ್ರಲ್ ಬರಬೇಕು. ಮೊಬೈಲ್ ನಲ್ಲಿ ಫೋಟೋ ಹೊಡಿತಾ ಇದ್ದಾರೆ, ಸೆಂಟ್ರಲ್ ಬರ್ಬೇಕು ಕೇಳ್ಕೊಳ್ತಾ ಇದ್ದೇನೆ. ಮೊಬೈಲ್ ಅಲ್ಲಿ ಫೋಟೋ ಹೊಡಿತಾ ಇದ್ದಾರೆ, ಸೆಂಟ್ರಲ್ ಬರಬೇಕು. So relax. Thank you. You go to the last. Next, trunk number nine to sixteen, please come forward. Nine to sixteen, nine to sixteen, come forward. Don't touch the screen. Relax. Seven, relax, go back. Nine to sixteen, take equal distance. Relax. Post number two, mobile ಅಲ್ಲಿ ಫೋಟೋ ಹೊಡಿತಾ ಇದ್ದಾರೆ, ಸೆಂಟ್ರಲ್ ಬರಬೇಕು. So dear body builders, this is first elimination round. Top fifteen will be selected for next round.
Please be seated, all of you.
ನಮಗೆಲ್ಲ ಆದರ್ಶಪ್ರಾಯರಾದಂಥವರು ಡಾಕ್ಟರ್ ಬಿ ಎಂ ಪಾಟೀಲ್ ಅವರು. ನಮ್ಮ ಆತ್ಮೀಯ, ನಮ್ಮ ಅತ್ಯಂತ ಗೌರವಪೂರ್ವಕ ದೈಹಿಕ ಶಿಕ್ಷಣ ನಿರ್ದೇಶಕರು, ಕರ್ನಾಟಕ ವಿಶ್ವವಿದ್ಯಾನಿಲಯ ಅವರೇ, ಶ್ರೀಯುತ doctor B M Patil sir ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಇದು ಮಾತನಾಡುವ ಸಮಯ ಅಲ್ಲ, ಆದರೂ ಮೇಡಮ್ ಮತ್ತು ಪ್ರಿನ್ಸಿಪಲ್ರು ಒಂದೆರಡು ಮಾತನಾಡಿ ಅಂತ ಹೇಳಿದ್ದಾರೆ. ಮೊದಲನೇದಾಗಿ ನಾನು ಈ ಮಹಾವಿದ್ಯಾಲಯದ ಪ್ರಾಚಾರ್ಯರಿಗೆ, ದೈಹಿಕ ಶಿಕ್ಷಣ ನಿರ್ದೇಶಕರಿಗೆ, ಎಲ್ಲ ಉಪನ್ಯಾಸಕ, ಬೋಧಕ ಬೋಧಕೇತರ ಸಿಬ್ಬಂದಿಗಳಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ನಾನು ಕಳೆದ ಒಂದು ವಾರದ ಹಿಂದೆ ಬಂದಿದ್ದೆ. ಬರಲಿಕ್ಕೆ ಕಾರಣ ಅಂದರೆ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ನಮ್ಮ ಈ ಗೇಮ್ನಲ್ಲಿ ನಾವು ಕರ್ನಾಟಕ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ಇದ್ದೇನೆ. ನಮ್ಮ ಜಿಲ್ಲೆಯಲ್ಲಿ ನಡೆಯುವಂಥದ್ದು ಸಕ್ಸಸ್ಫುಲ್ ಆಗಬೇಕು. ಹಾಗಾಗಿ ನಾನು ಒಂದು ವಿಸಿಟ್ ಕೊಟ್ಟು ಏನೋ ಒಂದು ಸ್ವಲ್ಪ ಮೀಟಿಂಗ್ ಕಂಡಕ್ಟ್ ಮಾಡಿ ಹೋಗಿದ್ವಿ. ಸೊ ಅವತ್ತು ಹೇಳಿದಾಗೆ ಎಲ್ಲವನ್ನು ಮಾಡಿದ್ದಾರೆ. ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಮಹಾ ವಿಶ್ವವಿದ್ಯಾನಿಲಯದ ದೇಹದಾರ್ಢ್ಯ ಪಟುಗಳಿಗೆ ಹೇಳೋದಿಷ್ಟೇ, ಉತ್ತಮವಾದ ಸಾಧನೆಯನ್ನು ಮಾಡಿ. ನೆಕ್ಸ್ಟ್ ಕೇರಳ ಕಾಲಿಕಟ್ನಲ್ಲಿ ಆಲ್ ಇಂಡಿಯಾ ಇಂಟರ್ ಯೂನಿವರ್ಸಿಟಿ ಇದೆ, ಅಲ್ಲೂ ನಾವೇ ಬರ್ತೇವೆ. ಸೊ ನಿಮ್ಮ.